ವರ್ಷದಿಂದ ಬೋರ್ ಕೊಡ್ಸಿದ್ವಿ, ಒಂದು ಪಾಸಾಗಿಲ್ಲ ಸರ್. ಈಗ ಮೊನ್ನೆ ಹೋದಾರ ಬಂದು ಬೇಡ್ಕೊಂಡು ಹೋದ್ಮೇಲೆ ನಮಗೆ ನೀರು ಬಂದಿದೆ.
ನೀರು ಬಂದವ ಯಾವ ಊರಪ್ಪ?
ಇಲ್ಲೇ ಕಡೂರು ಹತ್ರ ಪಾದನೆ.
ನೀರು ಬರಲಿ ಚೆನ್ನಾಗಿ, ಇನ್ನೂ ಚೆನ್ನಾಗಿ ರೈತರಿಗೆ ನಿಮ್ಮ ಒಬ್ಬಂಗೆಲ್ಲ ಎಲ್ಲ ಯಾರ್ಯಾರು ಕಷ್ಟಪಟ್ಟು ಬೆಳೆ ರೈತರುಗಳಿಗೆ ತೋಟದ ಹೊಲದಲ್ಲಿ ನೀರು ಬರಲಿ, ಬೆಳೆ ಬರಲಿ.
ಬಂದೈತೆ ಬಂದೈತೆ ಬಂದೈತೆ.
ರೈತರಿಂದ ಹೋದ್ರೆ ಏನಿಲ್ಲ, ನಾವು ಲಾಸ್ಟ್ ಮಣ್ಣು ತಿನ್ಬೇಕಾಗತ್ತೆ, ಮಣ್ಣು ಸಿಗಲ್ಲ ಸ್ವಲ್ಪ ಸ್ವಲ್ಪ ಅಲ್ವಾ? ಮಾಮ ಕಂಡ್ಬಿಟ್ಟೆ ಮಾಮ.
ಬಾರೋ ಸೈಡಿಗೆ.
ಆಮೇಲೆ ಫೋಟೋ ಕೊಡ್ತೀರಂತೆ. ಅರ್ಜೆಂಟ್ ಇಲ್ಲ ನಿಮಗೆ, ನೀವು ಆಸೆ ಮಾಡ್ತೀರಾ? ಕಂಡ ವಸ್ತು ಮಾಡಕ್ ಪ್ರಯತ್ನ ಪಟ್ರೆ ಅದು ದುಡ್ಡು ಕೇಳಿದೆ. ಒಂದೊಂದು ರೂಪಾಯಿ ದುಡ್ಡು ಯಾರು ರಸ್ತೆನಲ್ಲಿ ಎಲ್ಲೂ ಕೊಡಂಗಿಲ್ಲ, ಎಲ್ಲೂ ಕೊಡಂಗಿಲ್ಲ. ನಿಮ್ ಪ್ರೀತಿ ಏನಿದ್ರು ಕಾಣಿಕೆ ಡಬ್ಬೆ ಹಾಕೋಗಿ ಅಂತ, ನಿಮ್ ಪ್ರೀತಿ ಏನಿದ್ರು ಕಾಣಿಕೆ ಡಬ್ಬೆಲಿ ಹಾಕಿ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಳ್ಳೆ ಆರೋಗ್ಯ ಅಂತ ಮಗು ಕೊಡಿ ಅಂತ. ಯಾರಿಗೆ ಮಕ್ಕಳಾಗಿಲ್ಲ ಅಂತ ಬಂದಿರಿ. ಕುಂಸಮ್ಮ ಬರ್ತೀನಿ ನೋಡ್ಬೇಕು ಇವನ್ನೆಲ್ಲ. ತಂಗಿ 3 ಸರಿ ಹೇಳಿದೆ ನಾನು ಕುಂಡ್ರಸವನ್ನೆಲ್ಲ ಬರ್ತೀನಿ ನೋಡ್ಬೇಕು ಇದನ್ನ ಅಂತ ಕೇಳೋದಿಲ್ವಲ್ಲ. ಅದೇ ತೀರ್ಥ. ಎರಡನೇದು ನಂಬಿಕೆ ಇರ್ಬೇಕು, ಅತಿಯಾಗಿ ನಂಬಿಕೆ ಇದ್ರೆ ಮಾತ್ರ ಕೆಲಸ ನಡೀತಿದ್ದೆ. ಮೂರನೇ ನಿಮ್ಮ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇರ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಆ ಕಡೆ ತಿರುಗಿ ಈ ಕಡೆ ಆ ಕಡೆ ತಿರುಗಿ ಈ ಕಡೆ ತಿರುಗಿದ್ದೆ ಅಂದ್ರೆ ಆ ಕಡೆ ಬಾಕ್ಲು ಈ ಕಡೆ ಬಾಕ್ಲು ದೇವ್ರ ಕೇಳಲ್ಲ. ನಿಮ್ ಬಾಕ್ಲು ಈ ಕಡೆ ಫೋಟೋ ಇಕ್ಕೊಂಡು ತಾಯಿನ ಬೇಡ್ಕೊಂಡು ಕೆಲಸ ಮಾಡಕ್ ಹೋಗಿ ಫೋಟೋ ಇಕ್ಕೊಂಡು ಮನೆ ಮಲ್ಕೋಬೇಡಿ, ನೋಡ್ಕೊಳ್ಳಿ. ಸಾಧ್ಯವಾದ್ರೆ ನಿಮ್ಮ ವಾಹನಗಳು ಆಕ್ಸಿಡೆಂಟ್ ಆಗದೆ ಇರಲಿ ಅಂದ್ರೆ ಎರಡು ಕಡೆ ಸ್ಟಿಕ್ಕರ್ ಕೊಡ್ತಾರಲ್ಲಿ, ಎರಡು ಕಡೆ ಸ್ಟಿಕ್ಕರ್ ಕೊಡ್ತಾರೆ. ನಿಮ್ಮ ಪವರ್ ಅಂಟಿಸ್ಕೊಳ್ಳಿ, ಗಾಡಿ ಯಾವ್ದು ಅನಾಹುತ ಆಗದೆ ಇರಲಿ ಅಂತ ಬೈಕಿಗೆ ಸಿಂಗಲ್ ಹಾಕೊಳ್ಳಿ. ಇನ್ನ ನಿಮ್ಮ ಸಣ್ಣ ಪುಟ್ಟ ಅಂಗಡಿ ಇದ್ರೆ ವ್ಯವಹಾರ ಮಾಡೋ ಜಾಗದಲ್ಲಿ ಸಣ್ಣ ಸ್ಟಿಕ್ಕರ್ ಹಾಕೊಂಡು ವ್ಯವಹಾರ ಮಾಡ್ತಾ ಬನ್ನಿ. ದೊಡ್ಡ ಅಂಗಡಿ ಫೋಟೋ ಹಾಕೊಳ್ಳಿ, ಗೊತ್ತಾಯ್ತಾ? ಮತ್ತೆ ನಿಮ್ಮ ಅಕ್ಕಪಕ್ಕ ಮನೆಗೆ ಏನ್ ತಮ್ಮ ಖಾಲಿ ಬಿಟ್ಟಿಲ್ಲ, ಎಲ್ಲರೂ ಖಾಲಿ ಬಿಡಂಗ ಅಂತ ನೀನು ಹಂಗಾಗ್ಬಿಟ್ಟಲ್ಲ, ಹಂಗಾನಾಯ್ತನಪ್ಪ ನೋಡಿ. ಅನ್ನೋದಾದ್ರೆ ಇಲ್ಲಿ ತೀರ್ಥದ ಪವಾಡ. ನೀವು ತೀರ್ಥ ಹೋಗಿ ನೀಟಾಗಿ ಮನೆಗೆ ಒಂದು ಫೋಟೋ ಹಾಕಿ ನೀಟಾಗಿ ಪೂಜೆ ಮಾಡಿ ನಿಮ್ ಕೆಲಸ ಅನುಕೂಲ ಆಗ್ಲಿ ಅಂತ ನಮ್ಮ ಆಶೀರ್ವಾದ.